ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಏನಪ್ಪ ಸವಿತಾ ಇವತ್ತು ಬರೀ ಹೂವು ಕಟ್ಟದೆ ಅಂತ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಈ ಹೂವು ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ ಸ್ನೇಹಿತರೆ, ಎಲ್ರಿಗೂ ತುಂಬಾ ಇಷ್ಟ. ಹಾಗಾಗಿ ನಮ್ಮೂರಿನ ಒಂದು ಹೂವು ಕಟ್ಟುವಂಥ ಕಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತೇಳಿ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಇವತ್ತಿನ ನೀವು ವಿಡಿಯೋದಲ್ಲಿ ಸ್ನೇಹಿತರೆ ಎರಡು ಥರದ ಹೂವು ಸ್ನೇಹಿತರೆ, ದುಂಡು ಮಲ್ಲಿಗೆ ಹಾಗೂ ಮಲ್ಲಿಗೆ ಹೂ ಕಟ್ಟುವ ವಿಧಾನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದೆಳೆ ದಾರ ಈ ರೀತಿಯಾಗಿ ತಗೊಂಡು ಎರಡು ಹೂವನ್ನು ಆಪೋಸಿಟ್ ಇಟ್ಬಿಟ್ಟು ಈ ರೀತಿಯಾಗಿ ದಾರದ ಮೇಲೆ ಹೂವನ್ನು ಇಟ್ಟು ಈ ರೀತಿಯಾಗಿ ಎರಡು ಸಲ ನಾಟು ಹಾಕ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಮೊದಲನೇ ಹೂವು ಅದು ಬಿಚ್ಕೊಂಡು ಬಿಡುತ್ತೆ ಅನ್ನೋದಕ್ಕೋಸ್ಕರ ಎರಡು ಸಲ ಹಾಕ್ಕೊಳ್ಳೋದು ಅಷ್ಟೇ. ಹಾಗೆಯೇ ದಾರದ ಮೇಲೆ ಹೂವು ಇಟ್ಕೊಳ್ತಾ ಅದೇ ರೀತಿಯಾಗಿ ಎರಡೆರಡು ಹೂವು ಸ್ನೇಹಿತರೆ ಇಟ್ಕೊಳ್ತಾ ಕಟ್ಕೊಳ್ತಾ ಬರಬೇಕು ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ತುಂಬಾ ಸುಂದರವಾಗಿರುವಂಥ ಮಾಲೆ ರೆಡಿಯಾಗುತ್ತೆ ಸ್ನೇಹಿತರೆ. ಇದು ಹೂ ಕಟ್ಟುವಂಥ ಅನ್ನೋದು ಸ್ನೇಹಿತರೆ, ಹೂ ಕಟ್ಟುವುದು ಒಂದು ಕಲೆ ಅಂತಲೇ ಹೇಳ್ಬೋದು, ಎಲ್ರಿಗೂ ಬರೋದಿಲ್ಲ ಸ್ನೇಹಿತರೆ. ಈ ದುಂಡು ಮಲ್ಲಿಗೆ ಎಷ್ಟು ದುಂಡು ದುಂಡಾಗಿ ಸುಂದರವಾಗಿರುತ್ತೋ ಈ ಹೂವನ್ನು ಕಟ್ಟುವಾಗ್ಲೂ ಸಹಿತ ನಾವು ಅಷ್ಟೇ ಜಾಗ್ರತೆಯಿಂದ ಕಟ್ಟಬೇಕು ಸ್ನೇಹಿತರೆ. ಯಾಕಂದರೆ ಇವು ಅಷ್ಟು ಸೂಕ್ಷ್ಮವಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವೇನಾದರೂ ಕಟ್ಟೋ ಟೈಮಲ್ಲಿ ಏನಾದ್ರೂ ಸ್ವಲ್ಪ ಜೋರಾಗಿ ಎಳೆದ್ವಿ ಅಂತಂದರೆ ಹಾಗೆಯೇ ಪಟ್ಟನ ಕಟ್ಟಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಇನ್ನೊಂದು ಏನಪ್ಪ ಅಂತಂದರೆ ತುಂಬ ಒತ್ತಾಗಿ ಕಟ್ಟಬೇಕು. ಮೇಯ್ನು ದುಂಡು ಯಾವುದೇ ಹೂಗಳಲ್ಲಾಗಲಿ ನಾವು ಹೂವು ಕಟ್ಟೋ ಟೈಮಿಗೆ ಹಾಗೇ ಹೇಳೋವಂಥದ್ದು. ಅವರು ಏನಾದರೂ ತೆಳ್ಳಗೆ ಈ ರೀತಿಯಾಗಿ ದೂರ ದೂರ ಇಟ್ಟು ಕಟ್ಟಿದ್ವಿ ಅಂತಂದರೆ ಅವರಿಗೆ ಸ್ವಲ್ಪ ಇದಾಗ್ತಾ ಇರುತ್ತೆ. ನಾವು ಹತ್ರ ಇಟ್ಟು ಒಂದ್ರ ಪಕ್ಕಕ್ಕೆ ಒಂದ್ರ ಪಕ್ಕಕ್ಕೆ ಒಂದೊಂದು ಒತ್ತಾಗಿಟ್ಟು ಕಟ್ಟಿದ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ರೇಟ್ ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಯಾಕಂದ್ರೆ ಅಲ್ಲಿ ಮಾರ್ಕೆಟಿಗೆ ಹೋದಾಗ ಏನು ಮಾಡ್ತಾರೆ, ಮಾರಾಕ ಟೈಮಿಗೆ ನೀವು ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಬೇಕಂದರೆ ಇನ್ನೊಂದು ಸಲ ವೀಡಿಯೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನೋದಿದೆ, ಮಾಡ್ಕೊಳ್ತೀನಿ ಸ್ನೇಹಿತರೆ. ಯಾವ ರೀತಿ ಮಾರು ಅಳತೆ ಮಾಡ್ತಾರೆ ಅಂತಂದರೆ ನೀವು ನಾನು ಮಾರ್ಕೆಟಿಂದ ವಿಡಿಯೋ ಹಾಕಿದ್ದೀನಿ ನೋಡಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಅದೇ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ಹೂವೆಲ್ಲ ಯಾವ ಊರಿಗೆಲ್ಲ ಪಾರ್ಸಲ್ ಯಾವ ರೀತಿ ಹಾಕ್ತಾರೆ ಅನ್ನೋದು ಅದನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ, ಮಾಡ್ಕೊಳ್ತೀನಿ ಸ್ನೇಹಿತರೆ. ತುಂಬಾ ಒತ್ತೊತ್ತಾಗಿ ಕಟ್ಟಬೇಕು ಅಂತಲೇ ಅವ್ರು ಹೇಳಿರ್ತಾರೆ ಸ್ವಲ್ಪ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಮಲ್ಲೆ ಹೂವು ಸ್ನೇಹಿತರೆ. ಈ ಹೂವಿನ ವಿಚಾರಕ್ಕೆ ಬಂದರೆ ಇದೂ ಅಷ್ಟೇ ಸ್ನೇಹಿತರೆ, ಇದು ಸ್ವಲ್ಪ ಅದಕ್ಕೂ ದುಂಡು ಮಲ್ಲಿಗೆಗೆ ಹೋಲಿಸ್ಕೊಂಡ್ರೆ ಇದು ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಒಂದೆರಡು ದಿನ ತಡೆಯುತ್ತೆ ಸ್ನೇಹಿತರೆ. ಅದು ಹೂವು ಬಂದ್ಬಿಟ್ಟು ಖಂಡಿತವಾಗ್ಲೂ ಅದಿರೋದಿಲ್ಲ. ಒಂದು ಸಂಜೆಗೆ ಏನಾರು ಅರಳುತ್ತು ಅಂತಂದರೆ ಅವಾಗಿಂದ ಇದಕ್ಕೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಒಂದು ಸಲ ಇದು ಇರ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ 10 ಗಂಟೆ 11 ಗಂಟೆ 12 ಅನ್ನೋ ಅಷ್ಟರಲ್ಲಿ ಎಲ್ಲ ಕೆಂಪಾಗುತ್ತೆ. ಹೊರಗಡೆ ಇಟ್ಟರೆ, ಫ್ರಿಜ್ ಒಳಗಡೆ ಇಟ್ಟರೆ ಚೆನ್ನಾಗಿರುತ್ತೆ, ಹೊರಗಡೆ ಇಟ್ಟರೆ ಅದು ಅಷ್ಟೇನೆ. ಈ ಮಲ್ಲೆ ಹೂ ಬಂದು ನೀವು ಸ್ನೇಹಿತರೆ, ನಾನು 20 ದಿನಗಳವರೆಗೂ ಇಟ್ಕೊಂಡಿದ್ದೀನಿ ಊರಿಂದ ತೊಗೊಂಡು ಬಂದು, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಫ್ರಿಜ್ ಒಳಗೆ ಇಟ್ಕೊಂಡಾಗ ತುಂಬಾ ನಾವು ಚೆನ್ನಾಗಿ ಜಾಗ್ರತೆ ವಹಿಸಿ ನೋಡ್ಕೊಂಡ್ವಿ ಅಂತಂದರೆ ಚೆನ್ನಾಗಿರುತ್ತೆ.
ಹಾಗಾಗಿ ದುಂಡು mallige hoo ಇರುತ್ತೆ ಸ್ನೇಹಿತರೆ, ಅದನ್ನು ಇರಲ್ಲ ಅಂತ ಹೇಳಿಲ್ಲ. ಫ್ರಿಜ್ ಒಳಗೆ ಇಟ್ಕೊಂಡಾಗ ಮಾತ್ರನ ಚೆನ್ನಾಗಿರುತ್ತೆ. ಆದರೆ ನಾವು ಹೊರಗಡೆ ಇಟ್ಕೊಂಡು ಇದನ್ನು ಮಾಡ್ತೀವಿ ಅಂತಂದರೆ ಅಷ್ಟು ಇದಾಗಿರೋದಿಲ್ಲ. ಅದು ಹೂವು ಬಂದರೆ ಅವಾಗಿಂದ ಇದಕ್ಕೆ ಆ ಟೈಮಿಗೆ ಮಾತ್ರ ಅದು ತುಂಬಾ ಸುಂದರ ನೋಡಲು. ಹಾಗೆಯೇ ತಲೆಗೆ ಮುಡ್ಕೊಂಡೋಗೋನು ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನೋಡಿ ಹೂಗಳೆಲ್ಲ ಮಾತಾಡ್ತಾನೆ ಮಾತಾಡ್ತಾನೆ ಹೂವಿಂದು ಮಾಲೆ ರೆಡಿ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಹೂವು ಬಂದ್ಬಿಟ್ಟು ಎಷ್ಟಿದೆ ಅಂದರೆ 1/4 kg ಹೂವಿದೆ ಸ್ನೇಹಿತರೆ. ನಾನು ಸ್ನೇಹಿತರೆ ಸ್ನೇಹಿತರೆ ಅಂತ ಹೇಳೋದು ನಿಮಗೆಲ್ರಿಗೂ ಸ್ವಲ್ಪ ಬೋರ್ ಅನ್ನಿಸ್ಬೋದು, ಏನು ಮಾತು ಮಾತಿಗೂ ಸ್ನೇಹಿತರೆ ಅಂತ ಹೇಳ್ತಿರ್ತೇನೆ ಅಂತ ಹೇಳಿ. ಅದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಏನು ಮಾಡಲಿ, ಎಷ್ಟು ಸಲ ಹಂಗೆ ಅಂದ್ಕೋಬಾರ್ದು ಅಂತ ಅಂದ್ಕೊಳ್ತೀನಿ, ಆದ್ರೂ ಆಗೋದಿಲ್ಲ ಸ್ನೇಹಿತರೆ. ನಿಮಗೇನಾದರೂ ಬೋರ್ ಆಗ್ತಿತ್ತು ಆ ರೀತಿ ಕರೆಯೋದು ಅಂತಂದರೆ ಕಡಿಮೆ ಮಾಡ್ಕೊಳ್ತೀನಿ, ಸರಿನಾ? ಹಾಗೆಯೇ ನೋಡಿ, ಇದು ಒಂದು ನನಗಿದು ಇಷ್ಟ ಆಗುವಂಥದ್ದು ಹೂವುಗಳಲ್ಲಿ ಅಂತಂದರೆ ಇದು ಏನು ಸುತ್ತುತ್ತೀವಲ್ವ ಈ ರೀತಿಯಾಗಿ ಮಾರ್ಕೆಟಿಗೆ ಕಳ್ಸೋದಕ್ಕೆ, ಇದು ನನಗೆ ತುಂಬಾ ಇಷ್ಟವಾಗೋಂಥದ್ದು ಸ್ನೇಹಿತರೆ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚಂದ ಅಂದ ಚಂದವಾಗಿ ಕಾಣಿಸ್ತಾ ಇದೆ ಅಲ್ವಾ. ಅದು ಎಲ್ಲ ರೆಡಿ ಆದಮೇಲೆ ಈ ರೀತಿಯಾಗಿ ಒಂದು ಬಟ್ಟೆ ಒಳಗಡೆ ಇಟ್ಟು ಒಂದು ಸಲ ನೀರೊಳಗೆ ಎದ್ದಿ ಹಿಂಗೆ ಅಂದ್ಕೊಂಡ್ಬಿಟ್ಟು ಮಾರ್ಕೆಟಿಗೆ ತೊಗೊಂಡೋದ್ರೆ ರೆಡಿ ಸ್ನೇಹಿತರೆ ಹೂವು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ದಿನ ಯಾವಾಗಲೂ ಇದನ್ನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಅದನ್ನು ಸ್ವಲ್ಪ ಇತ್ತಲ್ವ, ಹಾಗಾಗಿ ಶೇರ್ ಮಾಡ್ಕೊಳ್ತೀನಿ. ಬೇಜಾರು ಮಾಡ್ಕೊಳ್ಬೇಡಿ, ನಿಮಗೆ ಎಷ್ಟು ನೋಡ್ಬೇಕನ್ಸುತ್ತೆ ಅಷ್ಟು ನೋಡಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ, ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ನಿಮಗೇನಾದರೂ ಸ್ವಲ್ಪನಾದರೂ ನನ್ನ ವಿಡಿಯೋ ಇಷ್ಟ ಆಗ್ತಾ ಇತ್ತಂದರೆ ಖಂಡಿತವಾಗ್ಲೂ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆಯೇ ಇನ್ನೂ ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡ್ತಾ ಇರೋರಿಗೆಲ್ರಿಗೂ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತೇಳಿ ಕೇಳ್ಕೊಳ್ತೀನಿ.